ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಆಶ್ರಯ ಪ್ರಗತಿ ಸಂಘಗಳ ಒಕ್ಕೂಟ ರಿಜಿಸ್ಟರ್ ಅಧ್ಯಕ್ಷರಾದ ಚಂದ್ರಮ್ಮ ಹಾಗೂ ದಿವ್ಯ ರಾಜ್ ಕಮಾಯ್ ಗಂಗಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೊಲಿಗೆ ತರಬೇತಿಯನ್ನು ನೀಡಿ ಅವರಿಗೆ ಹೊಲಿಗೆ ಯಂತ್ರವನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶಿವಪ್ರಸಾದ್, ದೇವರತ್ನ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ಪ್ರಧಾನ ಕಾರ್ಯದರ್ಶಿ, ಆಡಳಿತ ಮಂಡಳಿ, ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಇವರ ಸಮ್ಮುಖದಲ್ಲಿ ವಿತರ ವಿತರಿಸಲಾಯಿತು. ಪ್ರಮುಖ ಮುಖಂಡರುಗಳು ಹಾಜರಿದ್ದರು. ಅದಲ್ಲದೆ ಮುಖ್ಯವಾಗಿ ದಿವ್ಯ ರಾಜ್ ಕಾಮಯ್ ಗಂಗಾ ಚಾರಿಟಬಲ್ ಟ್ರಸ್ಟ್ ಅವರ ಸಹಯೋಗದೊಂದಿಗೆ All India Women Entrepreneur Training Sector President ಆದ ಇವರ ಮುಖಾಂತರ ಬಹಳ ಆಶ್ರಯ ಪ್ರಗತಿಗೆ ಸಹಕಾರ ನೀಡುತ್ತಾ ಬಂದಿದ್ದಾರೆ ಎಂದು ಇದೇ ಸಂದರ್ಭದಲ್ಲಿ ಚಂದ್ರಮ್ಮ ಅವರು ತಿಳಿಸಿದರು. ಬ್ಯೂಟಿಷಿಯನ್ ತರಬೇತಿಯನ್ನು ನೀಡಿ ಪ್ರಮಾಣ ಪತ್ರವನ್ನು ನೀಡಲಾಯಿತು.
ನಮ್ಮ ದೇವರತ್ನ ಫೌಂಡೇಶನ್ ನಿಮ್ಮ ಜೊತೆಗೆ ಸದಾ ಇರ್ತದೆ. मैनेजर सर जी, आज तक आपको बैंक में वो बारह करोड़ रुपया का वहीवाट किया है, टर्नओवर किया है। अब आगे भी आपका सपोर्ट उसका साथ रहना है। उसको फाइनेंशियली गारंटी होना पड़ेगा तो हमारा देवरत्न फाउंडेशन उसको फाइनेंशियल गारंटी भी देता है। जो कितना लोन होना पड़ेगा उतना दीजिए। मैं आपका सबका साथ प्रमाण कर रहा हूँ, वचन दे रहा हूँ। कितना करोड़ रुपया का, कितना लाख रुपया का गारंटी जरूरत पड़ेगा, वो खुद हमें ही देगा। ಇದರಲ್ಲಿ ಯಾರಿಗೂ ಯಾವುದೇ ವಿಧವಾದ ಮುಜುಗರ ಭಿನ್ನಾಭಿಪ್ರಾಯಗಳು ಬೇಡ. ನಾವು ಸದಾ ನಿಮ್ಮ ಆಶ್ರಯ ಪ್ರಗತಿ ಸಂಘಗಳ ಒಕ್ಕೂಟ ಇದ್ರ ಜೊತೆಗೆ ನಾವಿರ್ತೀವಿ. ಮತ್ತೆ ಚಂದ್ರಮ್ಮ ಮೇಡಮ್ ಅವರು ಯಾವುದೇ ನಿರ್ಧಾರ ತಗೊಂಡ್ರು ನಾವು ಯಾವತ್ತೂ ಅದನ್ನ ಅಗೌರವವಾಗಿ ನೋಡಿಲ್ಲ, ಮತ್ತೆ ಗೌರವಪೂರ್ವಕವಾಗಿ ಸ್ವೀಕಾರ ಮಾಡ್ತಾ ಇದ್ವಿ. ಯಾಕಂದ್ರೆ ಅವರೆಲ್ಲ ಬಳಗ ಅತ್ಯಂತ ಗೌರವಸ್ಥರು, ಮತ್ತೆ ಸಮಾಜದಲ್ಲಿ ಮತ್ತೊಬ್ಬರಿಗೆ ಯಾರು ಒಳ್ಳೇದು ಮಾಡ್ಬೇಕು ಅನ್ನೋ ಮನೋಭಾವನೆ ಇಟ್ಟಿದ್ದಾರೆ ಅವರು. ಒಬ್ಬರಿಗೆ ಒಳ್ಳೇದು ಮಾಡ್ಬೇಕು ಅನ್ನೋ ಮನೋ- ಮನೋಭಾವನೆ ಇಟ್ಕೊಂಡಿದ್ದಾಗ ನನ್ನಂತ ರಾಜಕೀಯ ಪ್ರಮುಖರುಗಳು, ಸಾರ್ವಜನಿಕ ಬದುಕಿನವರು ಅವರಿಗೆ ಪೂರಕವಾಗಿ ಸಹಾಯ ಮಾಡಬೇಕಾಗಿದ್ದು ನಮ್ಮ ಆದ್ಯ ಕರ್ತವ್ಯ ಮತ್ತು ಧರ್ಮ ಅಂತ ನಮ್ಮ ಭಾವನೆ ಮತ್ತು ನಂಬಿಕೆ. ಹಾಗಾಗಿ ನಮ್ಮ ದಿವ್ಯಾ ಮೇಡಮ್ ಅವರು ಅಚ್ಚುಕಟ್ಟಾಗಿ ತಮ್ಗೆಲ್ಲರಿಗೂ ತರಬೇತಿಯನ್ನು ನೀಡಿ ಆ ಮಿಷನ್ಗಳನ್ನು ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ. ತುಂಬಾ ಖುಷಿ ಆಯಿತು.
ಹಾಂ ಸರ್, ಅಲ್ಲಿದೆ ಸರ್, ಆಫೀಸಲ್ಲಿದೆ, ತರೋಕ್ಕಾಗಲಿಲ್ಲ.
ತೊಂದರೆ ಇಲ್ಲ. ಹಾಗಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಹಾಗೂ ಎಲ್ಲ ತಮ್ಮೆಲ್ಲರ ಪರವಾಗಿ, ಎಲ್ಲ ಸಂಘಟನೆಗಳ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಇಂಥವರು ನಾಗರಿಕ ಸಮಾಜದಲ್ಲಿ ಎಲ್ಲರಿಗೂ ಸ್ಫೂರ್ತಿ.
ಹಾಗಾಗಿ ಅವ್ರಂಥ ಸ್ಫೂರ್ತಿಯ ಸೆಲೆಗಳಿಂದ ನಾವು ನಮ್ಮ ಬದುಕನ್ನು ಹಸನು ಮಾಡ್ಕೋಬೇಕು. ಮತ್ತೆ ನಾವು ಅಂತ ಸಂದರ್ಭಗಳಲ್ಲಿ ಬುದ್ಧಿವಂತರು ಆಗಬೇಕು. ಬುದ್ಧಿವಂತರಾಗಿ ನಾವು ಈ ತರಬೇತಿಗಳನ್ನ ಮತ್ತೆ ಈ ಸರ್ಟಿಫಿಕೇಟ್ಗಳನ್ನ ಸುಮ್ಮನೆ ನಾಮಕಾವಸ್ಥೆಗೆ ಮಾಡದೆ ಅದನ್ನ ನಮ್ಮ ಜೀವನೋಪಾಯಕ್ಕೆ ಪೂರಕವಾಗಿ ಬಳಸ್ಕೋಬೇಕು. ಮತ್ತೆ ನಾವು ಈಗಾಗಲೇ ಮ್ಯಾನೇಜರ್ಗೆ ಹೇಳ್ದಂಗೆ ನಿಮಗೂ ಹೇಳ್ತಾ ಇದೀವಿ, ನೀವು ಇನ್ನೂ ಯಾವುದೇ ವಿಧವಾದ ತರಬೇತಿಗಳು ಬೇಕು ಅಂದರೂ ನೀವು ನಾಳೆಯಿಂದಲೇ ಬರವಾರದಿಂದಲೇ ಆಯೋಜನೆ ಮಾಡ್ಕೋಬೋದು. ಈಗ ಅಡ್ವಾನ್ಸ್ ಟೆಕ್ನಾಲಜಿ ಜೊತೆಗೆ ನೀವು ಕಾಂಪಿಟೇಟ್ ಮಾಡೋಕ್ಕೆ ಬ್ಯೂಟಿಷಿಯನ್ ಕೋರ್ಸ್ ಇರ್ಬೋದಾ ಅಥವಾ ಬ್ಯೂಟಿಕ್ಸ್ನ ಮಾಡೋದಂತ ಇರ್ಬೋದಾ, ಈಗ ಎಲ್ಲ ಕಡೆ ಇದೆ, ಟ್ರೆಂಡ್ ನಡೀತಾ ಇದೆ. ಮತ್ತು ಇನ್ನೇನಾದ್ರೂ ಬೇರೆ ಈ ಪೇಪರ್ ಪ್ಲೇಟ್ಸ್.
ಸರ್ ಅವರಿಗೂ, ದಿವ್ಯಾ ಮೇಡಮ್ ಅವರಿಗೂ, ಮತ್ತೆ ಪುರ್ವಿ ಸ್ವಾಮಿ ಸರ್ ಅವರಿಗೂ, ಎಲ್ಲರಿಗೂ ಸಹ ಇಲ್ಲಿ ನಾನು ಸ್ವಾಗತವನ್ನು ಬಯಸುತ್ತಾ, ನಾನು ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ ನನಗೆ. ಯಾವಾಗಲೂ ಮಾತಾಡಿಲ್ಲ, ಭಯ ಆಗುತ್ತೆ.
Uh, branch manager of uh, Bank of India Udayagiri branch. So I am happy to know that uh, madam is doing well in S H G. So bank is there to.
ಇದೇ ಸಂದರ್ಭದಲ್ಲಿ ಎಲ್ಲ ಹೊಲಿಗೆ ತರಬೇತಿದಾರರಿಗೆ ಪ್ರಶಸ್ತಿ ನೀಡಿ ಮತ್ತು ಹೊಲಿಗೆ ಯಂತ್ರ ನೀಡಿ ಸನ್ಮಾನಿಸಲಾಯಿತು.